ಸ್ನೇಹಿತರೆ, ನೀವೇನಾದರೂ ಮನೆ ಕಟ್ಟಬೇಕು ಅಂದ್ಕೊಂಡಿದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಲ್ಲಿ ನೋಡಿ, ಇವರು ಪ್ಲೇಸ್ ಸೇವಿಂಗ್ ಮಾಡಲಿಕ್ಕೆ ಹೋಗಿ ಎಂಥ ಪ್ಲ್ಯಾನನ್ನು ಮಾಡ್ಕೊಂಡು ಬಿಟ್ಟಿದ್ದಾರೆ. ಇಡೀ ಮನೆಗೆ ಕೆಟ್ಟ ಹೆಸರು ಬಂದಿದೆ ಅಂತ ಪ್ಲ್ಯಾನನ್ನು ಮಾಡ್ಕೊಂಡಿದ್ದಾರೆ. ಬಂದವರೆಲ್ಲ ಕೇಳ್ತಿದ್ದಾರೆ, ಇದು ಯಾಕೆ ಈ ರೀತಿ ಪ್ಲ್ಯಾನನ್ನು ಮಾಡ್ಕೊಂಡಿದ್ದೀರಾ ಅಂತ. ನೀವು ಕೂಡ ಈ ತಪ್ಪುಗಳನ್ನು ಮಾಡದೇ ಇರಲಿ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ, ಹಾಲ್ನಿಂದ ಈ ಕಡೆ ದೇವ್ರ ಕೋಣೆ ಇಟ್ಟಿರುವಂತಹದ್ದು, ಹಾಗೆ ಹಾಲಿಂದನೇ ಈ ಕಡೆ ಕಿಚನ್ ಕೂಡ ಇಟ್ಟಿರುವಂತಹದ್ದು. ಕಿಚನ್ ತುಂಬ ದೊಡ್ಡ ಪ್ಲೇಸ್ ಸಿಗ್ತಾ ಇದೆ, ಯಾಕೆಂದರೆ ಕಿಚನ್ ಮತ್ತು ಡೈನಿಂಗ್ ಅಟ್ಯಾಚ್ ಮಾಡಿರುವಂತಹದ್ದು. ಕಿಚನಲ್ಲಿ ನೋಡಿ, ಕಿಚನ್ ಸ್ಟ್ಯಾಂಡ್ ಎಲ್ ಶೇಪಲ್ಲಿ ತಗೊಂಡಿರುವಂತಹದ್ದು, ಹಾಗೆ ಎರಡು ವಿಂಡೋನ ಕೂಡ ಇಟ್ಟಿರುವಂತಹದ್ದು. ಹಾಗೆ ಈ ಸೈಡ್ ನೋಡಿ ಒಂದು ಬೆಡ್ರೂಮ್ ಕೂಡ ಇಟ್ಟಿದ್ದಾರೆ. ಈ ಬೆಡ್ರೂಮಲ್ಲಿ ನೋಡಿ ದೇವ್ರ ಕೋಣೆನ ಒಳಗಡೆ ತಗೊಂಡಿರುವಂತಹದ್ದು. ಹಾಗೆ ಈ ಕಡೆ ನೋಡಿ ಇಲ್ಲಿ ಗೋಡ್ರೇಜ್ ಇಡಲಿಕ್ಕೆ ಪ್ಲ್ಯಾನಿಂಗ್ ಮಾಡ್ಕೊಂಡಿರುವಂತಹದ್ದು. ಹಾಗೆ ನೋಡಿ ಈ ಕಡೆ ಕಿಚನ್ನಿಂದ ಹೊರಗಡೆ ಹೋದಾಗ ಇಲ್ಲಿ ಟಾಯ್ಲೆಟ್ ಕೂಡ ಮಾಡಿದ್ದಾರೆ. ಹಾಗೆ ಈ ಕಡೆ ನೋಡಿ ಲಾಸ್ಟ್ ಹೊರಗಡೆ ಹೋಗಲಿಕ್ಕೆ ಇಲ್ಲಿ ಮೆಟ್ಲಿಟ್ಟಿರುವಂತಹದ್ದು. ಹಾಗೆ ನೋಡಿ ಇಲ್ಲಿ ಮೇಲ್ಗಡೆಗೆ ಹೋಗಲಿಕ್ಕೆ ಏನಿ ಮೆಟ್ಲನ್ನು ಯಾವ ರೀತಿ ಪ್ಲ್ಯಾನಿಂಗ್ ಮಾಡಿದ್ದಾರೆ ಅಂತ ನೋಡ್ಕೊಳ್ಬೋದು. ಹಾಗೆ ನೋಡಿ ಏನಿ ಮೆಟ್ಲಿಂದ ಮೇಲ್ಗಡೆ ಹೋಗ್ತಿದ್ದಂಗೆ ಫಸ್ಟ್ ಒಂದು ಬೆಡ್ರೂಮ್ ಸಿಗುತ್ತೆ, ಅದು ಗೆಸ್ಟ್ ಬೆಡ್ರೂಮ್ ಆಗಿರುತ್ತೆ. ಗೆಸ್ಟ್ ಬೆಡ್ರೂಮ್ ನೋಡಿ ಚಿಕ್ಕದಾಗಿದೆ. ಇದರಲ್ಲಿ ಎರಡು ವಿಂಡೋನ ಇಟ್ಟು ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ನೋಡಿ ಬೆಡ್ರೂಮ್ ಏರಿಯಾ ಹೀಗಿದೆ. ಎಲ್ಲ ಕಡೆ ಸೀಲಿಂಗ್ ಲೈಟನ್ನೇ ಸೆಲೆಕ್ಟ್ ಮಾಡಿದ್ದಾರೆ. ಗೋಡೆಗಳಿಗೆ ಯಾವುದೇ ರೀತಿ ಲೈಟನ್ನು ಹಾಕೋದಕ್ಕೆ ಪ್ಲ್ಯಾನಿಂಗ್ ಮಾಡ್ಕೊಂಡಿಲ್ಲ ಇವರು. ಹಾಗೆ ಈ ಕಡೆ ನೋಡಿ ಇಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ ಇದೆ. ಈ ಬೆಡ್ರೂಮ್ ನೋಡಿ ದೊಡ್ಡ ಪ್ಲೇಸಸ್ ಸಿಗೋ ಥರ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಈ ಕಡೆಗೂ ಇಲ್ಲಿ ನೋಡಿ ಸೈಡಲ್ಲಿ ಒಂದು ವಿಂಡೋ ಇಟ್ಟಿದ್ದಾರೆ, ಹಾಗೆ ಈ ಕಡೆ ಒಂದು ಚಿಕ್ಕ ವಿಂಡೋನ ಇಟ್ಟಿದ್ದಾರೆ. ಇಲ್ಲಿ ವಾರ್ಡ್ರೋಬ್ ಕೂಡ ಮಾಡೋದಕ್ಕೆ ಪ್ಲ್ಯಾನಿಂಗ್ ಮಾಡ್ಕೊಂಡಿರುವಂತಹದ್ದು. ಹಾಗಾಗಿ ದೊಡ್ಡ ಬೆಡ್ರೂಮನ್ನು ಮಾಡ್ಕೊಂಡಿದ್ದಾರೆ. ಇದಕ್ಕೆ ನೋಡಿ ಅಟ್ಯಾಚ್ ಆಗಿ ಟಾಯ್ಲೆಟ್ ಆ್ಯಂಡ್ ಬಾತ್ರೂಮ್ ಮಾಡಲಿಕ್ಕೂ ಪ್ಲ್ಯಾನಿಂಗ್ ಮಾಡ್ಕೊಂಡಿರುವಂತಹದ್ದು. ಹಾಗೆ ಬೆಡ್ರೂಮಿಂದ ಹೊರಗಡೆ ಬರ್ತಿದ್ದಂಗೆ ನೋಡಿ ಎದುರುಗಡೆ ಒಂದು ಡೋರ್ ಸಿಗುತ್ತೆ. ಆ ಡೋರಿಂದ ಹೊರಗಡೆ ಹೋದಾಗ ಇಲ್ಲಿ ಬಾಲ್ಕನಿ ನೋಡಿ ಎಂಥ ಸೂಪರ್ ಪ್ಲೇಸ್ ಸಿಗ್ತಾ ಇದೆ ಅಂತ. ಇಲ್ಲಿ ಒಂದು ಏಣಿಯನ್ನು ಇಟ್ಟು ಮೇಲ್ಗಡೆ ಟೆರೆಸ್ಗೆ ಹೋಗಲಿಕ್ಕೆ ಪ್ಲ್ಯಾನಿಂಗ್ ಮಾಡ್ಕೊಂಡಿರುವಂಥದ್ದು. ಈ ಬಾಲ್ಕನಿಯಲ್ಲಿ ನಿಂತ್ಕೊಂಡಾಗ ನೋಡಿ ಎಂಥ ಪರಿಸರವನ್ನು ನೋಡ್ಕೊಳ್ತಾ ಇರ್ಬೋದು ಅಂತ ಪ್ಲ್ಯಾನಿಂಗನ್ನು ಮಾಡ್ಕೊಂಡಿದ್ದಾರೆ. ಹಾಗೆ ನೀವು ಈಗ ನೋಡಿದಂತಹ ಎಲ್ಲ ಪ್ಲ್ಯಾನಿಂಗ್ಗಳು ಪರ್ಫೆಕ್ಟ್ ಆಗಿದೆ. ಹಾಗೆ ನೋಡಿ ಈ ಪ್ಲ್ಯಾನಿಂಗನ್ನು ನೋಡಿ ಹೇಗೆ ಪ್ಲೇಸ್ ಸೇವಿಂಗ್ ಮಾಡಲಿಕ್ಕೆ ಹೋಗಿ ದೇವ್ರ ಕೋಣೆಯ ಮುಂದ್ಗಡೆನೇ ಟಾಯ್ಲೆಟ್ ಮಾಡಿದ್ದಾರೆ ಅಂತ. ದೇವ್ರ ಕೋಣೆ ಎದುರಿಗೆ ಏನಿ ಮೆಟ್ಲು ಬಂದಿರೋದ್ರಿಂದ ಏನಿ ಮೆಟ್ಲು ಕೆಳಗಡೆ ಜಾಗ ವೇಸ್ಟ್ ಆಗಬಾರ್ದು ಅಂತ ಅದನ್ನು ಟಾಯ್ಲೆಟ್ ಮಾಡಿಬಿಟ್ಟಿದ್ದಾರೆ. ಇದನ್ನು ಕೇಳ್ತಿದ್ದಾರೆ ಎಲ್ಲರೂ ಕೂಡ, ಬಂದವರೆಲ್ಲ ಕೇಳ್ತಿದ್ದಾರೆ ಈ ಪ್ಲ್ಯಾನನ್ನು ಯಾಕೆ ಮಾಡಿದ್ರಿ, ಈ ದೇವ್ರ ಕೋಣೆ ಮುಂದೆ ಟಾಯ್ಲೆಟ್ ಯಾಕೆ ಮಾಡಿದ್ರಿ ಅಂತಲೇ ಕೇಳ್ತಿದ್ದಾರೆ. ಈ ಏನಿ ಮೆಟ್ಲು ಕೆಳಗಡೆ ನೀವು ಸ್ಟೋರ್ ರೂಮ್ ಮಾಡ್ಕೊಳ್ಬಹುದಾಗಿತ್ತು, ಇಂಥ ಪ್ಲ್ಯಾನನ್ನು ಯಾಕೆ ಮಾಡಿದ್ರಿ ಅಂತಲೇ ಕೇಳ್ತಿದ್ದಾರೆ. ಈ ತಪ್ಪುಗಳನ್ನು ನೀವು ಮಾಡ್ಕೊಳ್ದೇ ಇರಲಿ ಅಂತ ಈ ವಿಡಿಯೋನ ಮಾಡ್ತಾ ಇರೋದು. ಹಾಗೆ ನೀವೇನಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ನೋಡಿದ್ದ ನಿಮಗೆಲ್ಲರಿಗೂ ಧನ್ಯವಾದಗಳು.